Be Alert ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಸುನೀಲ್. ಎಸ್ ವೀಕ್ಷಕರೇ, ಬಿ ಅಲರ್ಟ್ ಕಾರ್ಯಕ್ರಮದಲ್ಲಿ ಸೈಬರ್ ಬಗ್ಗೆ ಬಹಳಷ್ಟು ಜಾಗೃತಿಯನ್ನು ಮಾಡಲಾಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಜಗತ್ತು ಡೆವಲಪ್ಮೆಂಟ್ ಆದಾಗೆ ಬಹಳಷ್ಟು ಜನ ಇಂಟರ್ನೆಟ್ಟಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡೋದು. ಆದರೆ ಸದ್ಯ ವರ್ಚುವಲ್ನಲ್ಲಿ ಬಹಳಷ್ಟು ಮಕ್ಕಳು ಕೂಡ ತೊಡಗಿರುವಂಥದ್ದು, ಇದರಿಂದ ಮಕ್ಕಳ ಮೇಲೆ ಬಹಳಷ್ಟು ಪರಿಣಾಮ ಕೂಡ ಬೀಳ್ತಾ ಇರುವಂಥದ್ದು. ಸೊ ಇದರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಶಿವಾನಂದ ನಾಯಕ್ ಅಂದರೆ ಮನಃಶಾಸ್ತ್ರ ತಜ್ಞರು ಹಾಗೆಯೇ ಕೈಬರಹ ವಿಶ್ಲೇಷಕರಿದ್ದಾರೆ. ಸೊ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ಸೊ ಇದರ ಬಗ್ಗೆ ಅವ್ರು ಏನು ಹೇಳ್ತಾರೆ, ಬನ್ನಿ ಅವ್ರ ಜೊತೆ ಮಾತಾಡ್ಸ್ತಾ ಬರ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ಈಗ ವರ್ಚುವಲ್ ಗ್ಯಾಂಗ್ ರೇಪ್ ಅಂದ್ರೆ ಈಗ ಒಂದು ಬಾಲಕಿ ಮೇಲೆ ಈ ರೀತಿಯಾದಂತಹ ಘಟನೆ ನಮ್ಮ ದೇಶದಲ್ಲಿ ಅಲ್ಲ ಅಂದ್ರೂ ಕೂಡ ಬೇರೆ ದೇಶದಲ್ಲಿ ನಡೆದಿರುವಂಥದ್ದು. ಆದ್ರೆ ವರ್ಚುವಲ್ ಅಲ್ಲಿ ಬಹಳಷ್ಟು ಮಕ್ಕಳು ಕೂಡ ತೊಡಗಿರುವಂಥದ್ದು. ಪ್ರಮುಖವಾಗಿ ವರ್ಚುವಲ್ ಅಂದ್ರೆ ಏನು, ವೀಕ್ಷಕರಿಗೆ ಏನ್ ಹೇಳ್ತೀರಾ ಸರ್?
ಓಕೆ, ಈಗ ವರ್ಚುವಲ್ ಅಂತ ಹೇಳಿದರೆ ನಿಜವ ನಿಜ ಅಲ್ಲದ್ದು ಅಥವಾ ಮಿಥ್ಯ ಅಂತ ಹೇಳ್ಬೋದು.
ಹ್ಮ್
ಅಂದರೆ ನಾವು ಏನು ಇಂಟರ್ನೆಟ್ಟಲ್ಲಿ ನೋಡ್ತೀವಿ, it is all virtual ಅಂತೇಳಿ. ಆದರೆ ಒಂದು ವಿಚಾರ ನಾವು ನೆನ್ಪಿಟ್ಕೋಬೇಕು. ಈಗ ಒಂದು ಡಾಕ್ಯುಮೆಂಟು ಇದು ಸ್ಕ್ರೀನಲ್ಲಿ ಇರ್ ಮೇಲೆ ಇರಬೇಕಾದ್ರೆ ವರ್ಚುವಲ್ ಅಂತ ಅನಿಸಿದ್ರು ಕೂಡ ಅದು ಆ ಇಂಟರ್ನೆಟ್ ಸ್ಪೇಸಲ್ಲಿ ಯಾವುದೋ ಒಂದು ಛಾಪು ಮೂಡಿಸಿ ಹೋಗಿರುತ್ತೆ.
ಹ್ಮ್ ಹ್ಮ್
ನಾವು ಇದನ್ನು ಫುಟ್ ಪ್ರಿಂಟ್ಸ್ ಅಂತ ಅಥವಾ ಡಿಜಿಟಲ್ ಫುಟ್ ಪ್ರಿಂಟ್ಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಹೀಗೆ ಈಗ ಓದೋ ವಿಚಾರ ಇರಬಹುದು, ನೋಡೋ ಈಗ ಫೋಟೋ ನೋಡೋ ವಿಚಾರ ಇರಬಹುದು, ವಿಡಿಯೋಗಳನ್ನು ನೋಡೋ ವಿಚಾರ ಇರಬಹುದು.
ಹ್ಮ್ ಹ್ಮ್
ಅದು ನಾವು ಬರೀ ಟಿ ವಿ ಸ್ಕ್ರೀನು ಅಥವಾ ಮೊಬೈಲ್ ಸ್ಕ್ರೀನಲ್ಲಿ ನೋಡೋದು ಮಾತ್ರ ಅಲ್ಲ, ದೊಡ್ಡ ಸ್ಕ್ರೀನಲ್ಲಿ ನೋಡಬೇಕಾದ್ರೂ ಕೂಡ ಅದು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಮಾಡುತ್ತೆ ಅನ್ನೋದನ್ನು ನಾವು ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್ Yes sir.
ಉದಾಹರಣೆಗೆ ಈ ಸಿನಿಮಾ ತಾರೆಗಳು ಎಲ್ಲರಿಗೂ ಗೊತ್ತಿರುತ್ತೆ, ಅವರು ಸ್ಕ್ರೀನಲ್ಲಿ ನಮ್ಗೆ ನಡೆಸುವಂಥ ಏನೇನು ರೊಮ್ಯಾನ್ಸ್ ಇರಬಹುದು, ಫೈಟ್ ಇರಬಹುದು, ಯಾವುದು ಇರಬಹುದು, ಇದು ನಿಜ ಅಲ್ಲ ಅಂತ ಹೇಳಿ.
ಹ್ಮ್ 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 ಹ್ಮ್
ಆದರೂ ಕೂಡ ಸಾಕಷ್ಟು ಯುವಕರಿರಬಹುದು, ವೀಕ್ಷಕರಿರಬಹುದು, ಇದರಿಂದ ಪ್ರಭಾವಿತರಾಗ್ತಾರೆ.
ಹ್ಮ್ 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 ಹ್ಮ್
ಸೊ ವರ್ಚುವಲ್ ಅಂತ ಅಂದ್ಕೊಂಡ್ರು ಕೂಡ ನಾವು, ಅಂದರೆ ನಾವು ಪರದೆ ಮೇಲೆ ಕಾಣಿಸುವಂಥದ್ದು ಅಥವಾ ನಿಜ ಅಲ್ಲ ಅಂತ ಹೇಳೋ ರೀತಿಯಲ್ಲಿ ಇದ್ರೂ ಕೂಡ ಇದು ಎಲ್ಲೋ ಒಂದು ರೀತಿಯಲ್ಲಿ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಮಾಡುತ್ತೆ ಅನ್ನೋದನ್ನು ನಾವು ಯಾವತ್ತೂ ಮರೆಯೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಓಕೆ, ಮೆಟಾವರ್ಸ್ ಅಂದರೆ ಹೆಡ್ಫೋನ್ ಹಾಕೊಂಡು ಅದರಲ್ಲಿ ನಮಗೆ ಬೇಕಾದಂತಹ ವಿಚಾರಗಳನ್ನು ನೋಡೋದಾ ಅಥವಾ ಹೇಗೆ?
ಹ್ಞೂ ಹ್ಞೂ
ಯಾಕಂದರೆ ಇಲ್ಲೊಂದು ಎಕ್ಸಾಂಪಲ್ ಇರುವಂಥದ್ದು, ಬಾಲಕಿ ಮೇಲೆ ಒಂದೇ ತಂಡ ವರ್ಚುವಲ್ ಆಗಿ ಅಂದರೆ ದೈಹಿಕವಾಗಿ ಅಲ್ಲಂದ್ರೂ ಕೂಡ ಮಾನಸಿಕವಾಗಿ ಇದು ಮಾಡಿರುವಂಥದ್ದು.
ಹೌದು ಹೌದು ಹೌದು.
ಸೊ ಯಾಕೆ ಅದಕ್ಕೆ ಅದನ್ನು ಯಾಕೆ ನೋಡ್ತಾರೆ?
ಅಂದರೆ ಓಕೆ, ಈ ಮೆಟಾ ಅನ್ನೋದು ಆ್ಯಕ್ಚುಲಿ ಕಂಪನಿ ಹೆಸರು.
ಹ್ಮ್ ಓಕೆ.
ಅಂದರೆ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇದನ್ನೆಲ್ಲ ನಡೆಸ್ತಾ ಇರುವಂಥ ಕಂಪನಿಯ ಹೆಸರು, ಮೂಲ ಹೆಸರು ಮೆಟಾ ಅಂತ ಹೇಳಿ.
ಹಾಂ ಹ್ಮ್ ಹ್ಮ್
ಸೊ ಇವರು ಇವಾಗ ಮೆಟಾವರ್ಸ್ ಅನ್ನುವಂಥ ಒಂದು ಪ್ರೋಗ್ರಾಮನ್ನು ಬಿಟ್ಟಿದ್ದಾರೆ.
ಹ್ಮ್
ಇದರೊಳಗೆ ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳನ್ನು ಇರಬಹುದು, ನೋಡಬಹುದು.
ಹ್ಮ್
ಅಂದರೆ ಈ ಮೆಟಾವರ್ಸಲ್ಲಿ ನಾವು ಯಾವ ರೀತಿಯಲ್ಲಿ ತ್ರೀ ಡಿ ಸಿನಿಮಾ ನೋಡ್ತೀವಿ, ಅದೇ ರೀತಿಯಲ್ಲಿ ಟಿ ವಿ ಸ್ಕ್ರೀನಲ್ಲೂ ನೀವು ಅಥವಾ ಮೊಬೈಲ್ ಸ್ಕ್ರೀನಲ್ಲೂ ನೀವು ನೋಡಬಹುದು.
ಹ್ಮ್ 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 ಓಕೆ.
ಟಿ ವಿ ಸ್ಕ್ರೀನ್ ಅನ್ನೋದಕ್ಕಿಂತ ಲ್ಯಾಪ್ಟಾಪಲ್ಲಿ ನೋಡ್ತಾರೆ ಹೆಚ್ಚಾಗಿ, ಟಿ ವಿನಲ್ಲೂ ನೀವು ನೋಡ್ಬೋದು. ಯಾಕಂದರೆ ಇವತ್ತು ಅಂಥ ಟಿ ವಿ ಸ್ಕ್ರೀನ್ಗಳು ಬಂದಿದ್ದಾವೆ. ಎಲ್ ಇ ಡಿ ಸ್ಕ್ರೀನ್ ಇರ್ಬೋದು, ಡಿಜಿಟಲ್ ಡಿಸ್ಪ್ಲೇ ಇರ್ಬೋದು, ಇಂಥ ಸ್ಕ್ರೀನ್ಗಳಲ್ಲೂ ಕೂಡ ನೀವು ನೋಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಆ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ ಅಂತ.
ಹಾಂ, ಈಗ ನೀವಿರ್ಬೋದು, ವೀಕ್ಷಕರು ಇರ್ಬೋದು, ಖಂಡಿತವಾಗ್ಲೂ ರಿಲೇಟ್ ಮಾಡ್ತೀರಾ.
ಹ್ಮ್ ಹ್ಮ್
ನಾವು ತ್ರೀ ಡಿ ಸಿನಿಮಾಗಳನ್ನು ನೋಡಿದ್ದೀವಿ ಇವತ್ತು.
ಹ್ಮ್
ಸೊ ತ್ರೀ ಡಿ ಸಿನಿಮಾ ನೋಡಿದಾಗ ನಮ್ಗೆ ಬರುವಂಥ ಒಂದು ಅನುಭವ ಏನು, ನಮ್ಗೆ ಸಿಗುವಂಥ ಅನುಭವ ಏನು, ಅಲ್ಲಿ ಏನು ನಡೀತಾ ಇದೆ ಅದು ಒಂದು ರೀತಿಯಲ್ಲಿ ಏಕ್ದಮ್ ನೈಜ ಅನಿಸುತ್ತೆ ನಮಗೆ.
ಹ್ಮ್ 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 ಹ್ಮ್
ನಮ್ಮ ರಿಯಾಕ್ಷನ್ಗಳು ಕೂಡ ಅದೇ ರೀತಿ ಇರ್ತವೆ. ಉದಾಹರಣೆಗೆ ಇವಾಗ ನೀರು ಬಸಕ್ಕಂತ ರಭಸದಿಂದ ನಮ್ಮ ಕಡೆ ಬರ್ತಾ ಇದ್ರೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ, ಹೌದಾ?
ಹೌದು. ಹ್ಮ್
ಸೊ ಅಂದ್ರೆ ಮನಸ್ಸು ನೆನ್ಪಿಟ್ಕೊಳ್ಳಿ, ಇಲ್ಲಿ ಮನಸ್ಸಿಗೆ ಇದನ್ನ ನೋಡ್ತಿರ್ಬೇಕಾದ್ರೆ ಅದು ನಿಜ ಸುಳ್ಳು ಅನ್ನೋವಂಥ ಒಂದು ಏನು ಡಿಸ್ಕ್ರಿಮಿನೇಷನ್ ಇದೆ, ಆ ಒಂದು ಇದನ್ನ ಏನು ಹೇಳ್ತಾರೆ, ವ್ಯವಧಾನ ಏನಿದೆ ಅದು ಮನಸ್ಸು ಮರೆತು ಹೋಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ನಾವು ಭಾವನಾತ್ಮಕವಾಗಿ ಆ ಒಂದು ದೃಶ್ಯದಲ್ಲಿ, ಆ ಒಂದು ಸನ್ನಿವೇಶದಲ್ಲಿ ಸಂಪೂರ್ಣ ತೊಡಗಿಸ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ತ್ರೀ ಡಿನೇ ಆಗಬೇಕಾಗಿದ್ದಿಲ್ಲ.
ಹ್ಮ್
ನಾವು ಸಾಮಾನ್ಯ ಸ್ಕ್ರೀನ್ ಮೇಲೆ ಟಿ ವಿ ನೋಡ್ತಾ ಇರಬೇಕಾದ್ರೂ ಕೂಡ ಏನಾಗುತ್ತೆ, ಫೈಟಿಂಗ್ ಸೀನ್ ಬಂದರೆ ನಮಗೂ ಹೊಡಿಬೇಕು ಅನ್ನುವಂಥ ಜೋಶ್ ಬರುತ್ತೆ, ಅಥವಾ ದುಃಖದ ಸೀನ್ ಬಂದಾಗ ನಮ್ಮ ಕಣ್ಣಿಂದನೂ ನೀರು ಬರುತ್ತೆ.
ಎಸ್ ಸರ್. ಹೌದು.
ಅಂದರೆ ಭಾವನಾತ್ಮಕವಾಗಿ ನಾವು ಅವು ಆ ಒಂದು ಸನ್ನಿವೇಶದ ಜೊತೆ ತಾದಾತ್ಮ್ಯ ಹೊಂದಿರ್ತೀವಿ, ನಾವು ರಿಲೇಟ್ ಮಾಡ್ಕೋತಾ ಇರ್ತೀವಿ.
ಹ್ಮ್ ಓಕೆ
ತುಂಬ ಓ ಇದು ನಾನೇ ಅನುಭವಿಸ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ನಾವು ಇಲ್ಲಿ ವರ್ತಿಸ್ತಾ ಇರ್ತೀವಿ.
ಓಕೆ ಸರ್, ಇಲ್ಲಿ ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ ಇರಲ್ವಾ ಅಥವಾ ಹೇಗೆ?
ಓಕೆ, ಈ ಮೆಟಾವರ್ಸಲ್ಲಿ ಅಥವಾ ಈ ಇಂಥ ಪ್ರೋಗ್ರಾಮ್ಗಳಲ್ಲಿ ಹೇಗೆ ಅಂತ ಹೇಳಿದರೆ, ಇದು ನೀವು ಟೂ ಡಿ ನೋಡಿದ ಹಾಗೇನೆ, ಆದರೆ ನೀವು ಹೆಡ್ಫೋನ್ಸ್ ಇಂಥದ್ದನ್ನೆಲ್ಲ ಬಳಸಿ ಇದನ್ನು ತ್ರೀ ಡಿ ಆಗಿ ನೋಡ್ಬೋದು ಇವಾಗ.
ಹ್ಮ್ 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 ಹ್ಮ್
ಅಂದರೆ ಆ ನಿಮ್ಮ ಅನುಭವ ಏನಿದೆ ಇನ್ನೂ ಇನ್ನು ಗಾಢವಾಗುತ್ತೆ.
ಹ್ಮ್ ಹ್ಮ್
ಸೊ ಸ್ಪೆಷಲಿ ಗೇಮ್ಸ್, ಉದಾಹರಣೆಗೆ ವಿಮಾನ ಹಾರಿಸುವಂಥ ಒಂದು ಸನ್ನಿವೇಶ ಇರಬಹುದು. ಸೊ ಇಲ್ಲಿ ಕೂತಿರೋರಿಗೆ ತಾನೇ ವಿಮಾನ ಹಾರಿಸ್ತೀನಿ ಅನ್ನೋವಂಥ ಒಂದು ಭ್ರಮೆ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಅವರು ನಿಜವಾಗ್ಲೂ ವಿಮಾನ ಬಿಡ್ತೋರ ರೀತಿಯಲ್ಲೇ ವರ್ತಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಸೊ ಭಾವನಾತ್ಮಕವಾಗಿ ನೀವು ತುಂಬ ಆ ಒಂದು ಸನ್ನಿವೇಶದಲ್ಲಿ ತೊಡಗಿಸ್ಕೋತೀರಾ. ಇದೇ ರೀತಿ ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳಿದ್ದಾವೆ.
ಓಕೆ. ಹ್ಮ್
ಮುಖ್ಯವಾಗಿ ಇದನ್ನ ಗೇಮಿಂಗೋಸ್ಕರ ಅವರು ಮಾಡಿರುವಂಥದ್ದು. ಹಾಗೇನೆ ಇವಾಗ ಮೆಟಾವರ್ಸ್ ಅವತಾರ್ ಅಂತ ಹೇಳ್ತಾರೆ. ಅವತಾರ್ ಅನ್ನುವಂಥ ಸಿನಿಮಾ ಬಂದಿತ್ತು. ಇದು ಆ್ಯಕ್ಚುಲಿ ಇದೇ ಪ್ರಿನ್ಸಿಪಲ್ ಮೇಲೆ ಅವರು ಡೆವಲಪ್ ಮಾಡಿರುವಂಥದ್ದು.
ಹ್ಮ್ ಓಕೆ.
ಸೊ ಇವ್ರೇನು ಮಾಡ್ತಾರೆ, ಗ್ಯಾಜೆಟ್ಸ್ ಹಾಕ್ಕೊಂಡು, ಅಂದರೆ ಇಂಥ ಒಂದು ಪರಿ ಪರಿಕರಗಳನ್ನು ಬಳಸ್ಕೊಂಡು ವೀಕ್ಷಣೆ ಮಾಡಬೇಕಾದ್ರೆ ಅವರು ಆ ಲೋಕದಲ್ಲಿ ಇದ್ದ ಹಾಗೆ ಅವರಿಗೆ ಭಾಸ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಈ ಒಂದು ಅನುಭವ ಕೊಡುವಂಥದ್ದೇ ಈ ಮೆಟಾವರ್ಸು.
ಓಕೆ ಸರ್, ಈಗ ಮಕ್ಕಳು, ಈಗ ಪ್ರಮುಖವಾಗಿ ಈಗ ಈ ಎಕ್ಸಾಂಪಲ್ ನೋಡೋದಾದ್ರೆ ಮಕ್ಕಳು ಈಗ ನಿಮಗೇನೆ ನಾವು ಹೇಳಿ ನಾವು ಹೇಳಿದಾಗೆ ಎಲ್ಲರೂ ಕೂಡ ರೋಚಕವಾಗಿ ನೋಡುವಂಥದ್ದು ಅಥವಾ ಈ ಕುತೂಹಲವಾಗಿರುವಂಥದ್ದು.
ಹ್ಮ್ ಹೌದು.
ಸೊ ಮಕ್ಕಳಿಗೆ ಇದು ಬೇಗ ಮಾನಸಿಕವಾಗಿ ಪರಿಣಾಮ ಬೀರುತ್ತೆ.
ಹ್ಮ್
ಸೊ ಈ ಘಟನೆ ಆದದ್ದು ಕೂಡ ಹಾಗೇನೆ, ಬಹಳಷ್ಟು ಮಕ್ಕಳು ಇದರಲ್ಲಿ ತೊಡಗಿರುವಂಥದ್ದು. ಸೊ ನೀವು ಏನು ಹೇಳ್ತೀರಾ?
ಹಾಂ, ನೋಡಿ, ಈ ಮೆಟಾವರ್ಸ್ ಅನ್ನೋದನ್ನು ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಸಾಕಷ್ಟು ಬಳಸ್ಕೋತಾ ಇದ್ದಾರೆ.
ಹಾಂ
ಸಿನಿಮಾ ನೋಡೋದಕ್ಕಿರಬಹುದು, ಇಂಟರಾಕ್ಟಿವ್ ಗೇಮ್ಸ್ ಅಂತ ಹೇಳ್ತಾರೆ.
ಹ್ಮ್
ಅಂದರೆ ನೀವೊಂದು ರೂಮ್ಗೆ ಎಂಟರ್ ಆದ ಹಾಗೆ, ಸೊ ಅಲ್ಲಿ ಇತರರು ಭಾಗವಹಿಸೋರು ಇದ್ದಾಗ ನೀವು ಅವ್ರ ಜೊತೆ ಸೇರಿಕೊಂಡು ಆ ಒಂದು ಚಟುವಟಿಕೆ ಇರ್ಬೋದು, ಆ ಒಂದು ಆಟ ಇರ್ಬೋದು, ಅದರಲ್ಲಿ ಭಾಗವಹಿಸೋ ರೀತಿಯಲ್ಲಿ ನೀವು ಈ ಒಂದು ಸನ್ನಿವೇಶವನ್ನು ನೋಡ್ತಾ ಇರ್ತೀರ.
ಹ್ಮ್ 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 ಹ್ಮ್
ಸೊ ನಿಮಗೆ ಅಂದರೆ ರಿಯಲಿಸ್ಟಿಕ್ ಎಕ್ಸ್ಪೀರಿಯನ್ಸ್ ಅಂತ ಏನು ಹೇಳ್ತೀವಿ ನಾವು, ಅದು ವರ್ಚುವಲ್ ಆಗಿದ್ರೂ ಕೂಡ ಆಲ್ಮೋಸ್ಟು ತುಂಬ ಕ್ಲೋಸ್ ಟು ರಿಯಾಲಿಟಿ ಅನ್ನುವಂಥ ಒಂದು ಅನುಭವ ಆಗುತ್ತೆ.
ಹ್ಮ್ ಹ್ಮ್
ಸೊ ನ್ಯಾಚುರಲಿ ಏನಾಗುತ್ತೆ, ಎಕ್ಸೈಟ್ಮೆಂಟ್ ಜಾಸ್ತಿ ಆಗುತ್ತೆ
ಹ್ಮ್ ಮಕ್ಕಳಿಗೆ ಒಮ್ಮೆ ಹೋದ್ರೆ ಇನ್ನೊಮ್ಮೆ ಹೋಗುವ ಹೋಗುವ ಅನ್ಸುತ್ತೆ.
ಹೌದು, ಮಾತ್ರ ಅಲ್ಲ, ಈ ಉದಾಹರಣೆಗೆ ಇವಾಗ ಒಂದು ಪರ್ವತದಿಂದ ಹಾರುವಂಥ ಒಂದು ಇದಿರ್ಬೋದು, ನಾವೇನು ಬಂಗಿ ಜಂಪಿಂಗ್ ಅಂತ ಹೇಳ್ತೀವಿ.
ಹಾಂ, Yes sir. ಹ್ಮ್
ಇಂತಹ ಒಂದು ಅನುಭವ ನನಗೆ ನಿಜ ಜೀವನದಲ್ಲಿ ಪ್ರತಿ ಸರಿ ಮಾಡೋಕ್ಕಾಗತ್ತಾ?
ಇಲ್ಲ, ಹೌದು.
ಆಗದೇ ಇರಬಹುದು. ಬಂಗಿ ಜಂಪಿಂಗ್ ಫೆಸಿಲಿಟಿ ನನಗೆ ಇಲ್ಲದೆ ಇರ್ಬೋದು, ಅಥವಾ ಅಲ್ಲಿ ಹೋಗಬೇಕು, ನನಗೆ ಅಲ್ಲಿ ಹೋಗಿ ಮಾಡುವಂಥ ಧೈರ್ಯ ಇಲ್ಲದೇನೂ ಇರಬಹುದು.
Yes sir.
ಹೌದಾ?
ಹ್ಮ್
ಸೊ ಇದನ್ನು ನಾನು ವರ್ಚುವಲ್ ಆಗಿ ಮಾಡಿದಾಗ ನನಗೆ ಅದೇ ಅನುಭವವನ್ನು ಪಡೆಯುವಂಥ ಒಂದು ಸಾಧ್ಯತೆ ಇರುತ್ತೆ, ಸೇಫ್ ಆಗಿ.
ಎಸ್ ಸರ್. ಹಾಂ, ಕೂತ್ಕೊಂಡಲ್ಲೇ.
ನೋಡಿ, ಇವಾಗ ಇದನ್ನ ನಾವು ಟೆಕ್ನಾಲಜಿಯ ವೈಶಿಷ್ಟ್ಯ ಇದು, ಅದು ಎಷ್ಟು ಒಳ್ಳೆಯ ಒಂದು ರೀತಿಯಲ್ಲಿ ಬಳಕೆ ಆಗಬಹುದು, ಅಷ್ಟೇ ಕೆಟ್ಟ ರೀತಿಯಲ್ಲೂ ಬಳಕೆ ಆಗಬಹುದು.
ಹ್ಮ್ ಹ್ಮ್
ನಾವು ನೋಡ್ತೀವಿ ಇವತ್ತು ಆರ್ ಟಿ ಒಗಳಲ್ಲಿ ವರ್ಚುವಲ್ ಡ್ರೈವಿಂಗ್ ಟೆಸ್ಟ್ ಅಂತ ಇದೆ.
ಓಹೋ, okay.
Okay, so virtual driving test ಅಂದ್ರೆ ಏನು?
ಹಾಂ
ಇದೇನೆ, ಇದೇ ರೀತಿ ಅವರೊಂದು ಸೆಟಪ್ ಮಾಡಿಕೊಂಡು ನಿಮ್ಮನ್ನು ಕೂರಿಸಿ ನೀವು ಆ ಸನ್ನಿವೇಶಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ, ರೈಟ್ ಟರ್ನ್ ಹೇಳಿದಾಗ, ಲೆಫ್ಟ್ ಟರ್ನ್ ಹೇಳಿದಾಗ ಸಿಗ್ನಲ್ ಕೊಡ್ತೀರಾ ಅಂದ್ರೆ ನೀವು ನಿಜವಾಗಿ ಕೂತ್ಕೊಂಡು ಡ್ರೈವ್ ಮಾಡ್ತಾ ಇದ್ದೀರಿ ಅನ್ನುವಂಥ ಅನುಭವನೇ ನಿಮ್ಗೆ ಬರುತ್ತೆ.
ಹ್ಮ್
ಓಕೆ, ಸೊ ಇದನ್ನು ಹೊಸ ಟೆಕ್ನಾಲಜಿ ಅಂತ ನಾವು ಹೇಳಕ್ಕಾಗಲ್ಲ, ಆದರೆ ಈ ಅನುಭವಗಳನ್ನು ಇನ್ನೂ ಗಾಢವಾಗಿಸುವಂಥ ಒಂದು ಪ್ರಯತ್ನ ಇವರು ಟೆಕ್ನಾಲಜಿ ಇಂಪ್ರೂವ್ ಮಾಡ್ತಾ ಮಾಡ್ತಾ ಮಾಡ್ಕೊಂಡ್ ಬಂದಿದ್ದಾರೆ.
ಓಕೆ. ಹ್ಮ್ ಹ್ಮ್
ಸೊ ನಾವೇನು ಯೂಸರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ, ಬಳಸ್ ಬಳಕೆದಾರರ ಒಂದು ಅನುಭವ, ಅದನ್ನು ಇನ್ನೂ ಹೆಚ್ಚು ಡೀಪ್ ಆಗಿ ಮಾಡಬಹುದು ಅನ್ನೋದು ಇಲ್ಲಿ ಒಂದು ಪ್ರಯತ್ನ ಆಗ್ತಾ ಇರುತ್ತೆ ಅವ್ರದ್ದು.
ಹ್ಮ್ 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 ಹ್ಮ್
ಸೊ ಆದ್ರಿಂದ ಅದು ಯಾವುದೇ ಚಟುವಟಿಕೆ ಇರಬಹುದು, ನೋಡುಗರ ಮೇಲೆ ಅಥವಾ ಯಾರು ಅದರಲ್ಲಿ ಭಾಗವಹಿಸ್ತಾರೆ ಅವ್ರ ಮೇಲೆ ಮಾನಸಿಕವಾಗಿ ಬಲವಾದ ಪರಿಣಾಮ ಮಾಡುತ್ತೆ.
ಹ್ಮ್ ಹ್ಮ್ ಸರ್, ಈಗ ಮಕ್ಕಳ ಬಗ್ಗೆ ಬರುವುದಾದ್ರೆ ನೀವೇನು ಹೇಳ್ತೀರಾ?
ಹ್ಮ್
ಇದು ಮಕ್ಕಳಿಗೆ ಒಳ್ಳೇದಂತ ಅನ್ಸುತ್ತಾ?
ಓಕೆ, ಇಲ್ಲಿ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು.
ಹ್ಮ್ ಹ್ಮ್ ಹೌದು.
ಯಾಕೆಂತ ಹೇಳಿದ್ರೆ, when you are in virtual space, ಅಂದರೆ ಆ ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಂಡು ನೀವು ಅಂಥ ಒಂದು ಸನ್ನಿವೇಶದಲ್ಲಿದ್ದಾಗ ಹೊರಲೋಕದಿಂದ ಯಾವುದೇ ಕಂಟ್ರೋಲ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಯಾವ ರೀತಿ ನಡೆಯುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ.
ಹ್ಮ್
ಉದಾಹರಣೆಗೆ ನಾವು ಈ ಸೈಬರ್ ಕ್ರೈಮ್ಗಳಲ್ಲಿ ನೋಡ್ತಾ ಇರ್ತೀವಿ, ವಯಸ್ಸಾದವರು ಕೂಡ ಕೆಲವೊಂದು ಸರಿ ಕೆಲವೊಂದು ಸನ್ನಿವೇಶಗಳಲ್ಲಿ ಸಿಕ್ಕಾಕೊಂಡು ಅವರಿಂದ ಹಣ ಕಸಿಯುವಂಥದ್ದು.
ಹ್ಮ್
ಅಂದರೆ ಮೇಯ್ನಾಗಿ ಏನು ಮಾಡ್ತಾರೆ ಇವರು, ವರ್ಚುವಲ್ ವಿಡಿಯೋಗಳಿರ್ಬೋದು, ಮುಖ್ಯವಾಗಿ ಈ ಲೈಂಗಿಕ ಕಂಟೆಂಟ್ ಇರುವಂಥ ಕೆಲವೊಂದು ಇದನ್ನ ಅವರಿಗೆ ತೋರಿಸ್ಬಿಟ್ಟು ಅವ್ರು ನೋಡ್ತಿರ್ಬೇಕಾದ್ರೆ ಅದನ್ನ ಇವ್ರು ರೆಕಾರ್ಡ್ ಮಾಡ್ಕೋತಾ ಇರ್ತಾರೆ.
ಹ್ಮ್ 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 ಹ್ಮ್
ಅದನ್ನು ಬಳಸ್ಕೊಂಡು ಮುಂದೆ ಇವ್ರ ಮೇಲೆ ಇವರು ದಬ್ಬಾಳಿಕೆ ಮಾಡ್ತಾರೆ.
ಹ್ಮ್
ಅಂದರೆ ಮೇಯ್ನಾಗಿ ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ದುಡ್ಡಿಗೋಸ್ಕರ.
ಹ್ಮ್. ಓಕೆ.
ಸೊ ಚಿಕ್ಕ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ತುಂಬ ಕೇರ್ಫುಲ್ ಆಗಿರಬೇಕು.
ಹ್ಮ್.
ಇವತ್ತೇನಾಗಿದೆ, ನಮಗೆ ಟೆಕ್ನಾಲಜಿ ಒಂದು ಹಾಂ ಕ್ರೇಜ್ ಇದೆ ಹೌದು, ಆದರೆ ಇದು ಎಲ್ಲಿಗೆ ನಮ್ಮನ್ನು ತಗೊಂಡು ಹೋಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ದೊಡ್ಡವರು ಯೋಚನೆ ಮಾಡಬೇಕು.
ಹ್ಮ್ ಹ್ಮ್.
ನಾವು ಬಳಸ್ಕೋಬೇಕಾದ್ರೆ ಇರಬಹುದು, ಮಕ್ಕಳಿಗೆ ಬಳಕೆ ಮಾಡೋದಕ್ಕೆ ಕೊಡೋದಿರಬಹುದು, ಎರಡರಲ್ಲೂ ನಿಯಂತ್ರಣ ಇರಬೇಕಾಗುತ್ತೆ.
ಹ್ಮ್. ಹ್ಮ್.
ನಾವು ಹೆಚ್ಚಾಗಿ ಏನು ಮಾಡ್ತೀವಿ, ಈ ವೆಸ್ಟರ್ನ್ ಕಂಟ್ರೀಸ್ನಲ್ಲಿರುವಂಥ ಒಂದು ಕಲ್ಚರಲ್ ಸಿಚುವೇಶನ್ ಏನಿದೆ ಅದನ್ನು ನಾವು ತುಂಬ ಚೆನ್ನಾಗಿದೆ ಅಂತ ಅನ್ನೋ ರೀತಿಯಲ್ಲಿ ನಾವು ಮಾತಾಡ್ತೀವಿ.
ಹ್ಮ್. ಹ್ಮ್.
ಮಕ್ಕಳ ಮೇಲೆ ಯಾವುದೇ ರೀತಿಯಾದಂಥ ಕಂಟ್ರೋಲ್ ಇರಬಹುದು, ಯಾವುದೇ ರೀತಿಯಾದಂಥ ಒಂದು ನಿರ್ಬಂಧ ಇರ್ಬೋದು, ನಾವು ಹಾಕದೆ ಹೋಗಬಹುದು.
ಹ್ಮ್. ಅಲ್ಲ, ಈಗ ಹೇಳೋದು ಈಗಿನ ಆಧುನಿಕ ಜಗತ್ತು ನೀವು ಹೇಳ್ದಾಗೆ ನಮ್ಮ ಕೈಯಲ್ಲೇ ಎಲ್ಲ, ಅಂದರೆ ಕೂತಲ್ಲೇ ಎಲ್ಲ ನಡೆಯುವಂಥದ್ದು. ಅದೇ ಮೊದಲಿದ್ದು ನೋಡೋದಾದರೆ ಅಷ್ಟೊಂದು ಇರಲಿಲ್ಲ ಸರ್.
ಹೌದು ಹೌದು
ಈಗ ಮಕ್ಕಳನ್ನ ನಾವು ನೋ ಬೆಳೆಸೋ ರೀತಿಯೂ ಇದರಲ್ಲಿ ಬಹಳಷ್ಟು ಇಂಪಾರ್ಟೆನ್ಸ್ ಆಗುತ್ತೆ. ನಮ್ಮ ಅಂದರೆ ನಮ್ಮ ದೇಶ ತೆಗೆದುಕೊಳ್ಳೋದಾದರೆ ವರ್ಚುವಲ್ ಜಾಸ್ತಿ ನಮ್ಮ ಇಂಡಿಯಾದಲ್ಲಿ ಬಳಕೆ ಮಾಡ್ತಿದ್ದಾರಾ, ಅಥವಾ ಈಗ ಇದು ಪ್ರಕರಣ ಗ್ಯಾಂಗ್ ರೇಪ್ ಆಗಿರುವಂಥದ್ದು ವರ್ಚುವಲ್ ಆಗಿ ಬೇರೆ ಕಂಟ್ರಿಯಲ್ಲಿ.
ಹ್ಞೂ ಹೌದು.
ಸೊ ನಮ್ಮ ಇಂಡಿಯಾದು ತೆಗೆದುಕೊಳ್ಳೋದಾದರೆ ಯಾವ ರೀತಿ ಅಂದರೆ ಜನ ಜನ ಹಾಗೇನೆ ಮಕ್ಕಳು ವೀಕ್ಷಣೆ ಮಾಡ್ತಾರೆ.
ನಮ್ಮ ದೇಶಕ್ಕೂ ಈ ಟೆಕ್ನಾಲಜಿ ಬಂದಿದೆ.
ಹೌದು.
ಇವಾಗ ಆಲ್ರೆಡಿ ನೀವು ಟಿ ವಿ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಗೇಮಿಂಗ್ ಆ್ಯಪ್ಗಳಿದ್ದಾವೆ, ನೀವು ವರ್ಚುವಲ್ ಗೇಮಿಂಗ್ ಮಾಡಬಹುದು.
ಹ್ಮ್. ಹ್ಮ್. ಈ ಮಾಲ್ಗಳಲ್ಲಿ ಹೋದ್ರೆ ಮಕ್ಳಿಗೆ ಅಂತಾನೆ.
ಎಕ್ಸಾಕ್ಟ್ಲಿ, ಹೌದು.
ಹಾ ನೋಡಿ. ಹಾ.
ಮಾಲ್ಗಳಲ್ಲಿ ಮಾತ್ರ ಅಲ್ಲ, ಇವತ್ತು ಈ ಟಿ ವಿ ನೀವು ಮನೆಗೆ ತಗೊಂಡು ಬರ್ಬೋದು.
ಹೌದು.
ಈ ಗ್ಯಾಜೆಟ್ಗಳನ್ನು, ಯಾಕೆಂದರೆ ಈ ಅಮೆಝಾನು ಫ್ಲಿಪ್ಕಾರ್ಟ್ಗೆಲ್ಲ ಹೋದರೆ ನೀವು ಇದನ್ನು ಆನ್ಲೈನೇ ಆರ್ಡರ್ ಮಾಡ್ಬೋದು.
ಹ್ಮ್.
ನೀವು ಯಾವುದೇ ಅಂಗಡಿಗೆ ಹೋಗಿ ಮಾಡಬೇಕಾಗಿದ್ದಿಲ್ಲ.
ಹ್ಮ್.
ಎಷ್ಟೋ ಕಡೆ ನಾವು ಬೇರೆ ಕಡೆ ನೋಡಿ ಅದನ್ನು ಅನುಭವಿಸ್ಬಿಟ್ಟು ಮನೆಗೆ ತರಿಸ್ಕೋತೀವಿ.
ಹೌದು. ಹ್ಮ್.
ಉದಾಹರಣೆಗೆ ಯಾವುದೊಂದು ಸಿನಿಮಾ ನೋಡಬೇಕಪ್ಪ ನನಗೆ, ಆ ಸಿನಿಮಾದ ಸಂಪೂರ್ಣ ಅನುಭವ ಪಡಿಬೇಕು ಅಂತ ಇದ್ದರೆ ನಾನು ಈ ರೀತಿ ವರ್ಚುವಲ್ ಇದನ್ನು ಹಾಕ್ಕೊಂಡು ನೋಡಿದಾಗ ನನ್ನ ಅನುಭವ ಬೇರೆ ಇರುತ್ತೆ.
ಹ್ಮ್. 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 ಹ್ಮ್ ಹ್ಮ್.
ಸೊ ಈ ಅನುಭವಕ್ಕೋಸ್ಕರ ಜನ ಇದನ್ನು ಮೊದಲು ತಗೋ ತಗೋತಾರೆ. ಬಟ್ ಬರ್ತಾ ಬರ್ತಾ ಏನಾಗುತ್ತೆ, ನಮ್ಮ ಬಳಕೆಯಲ್ಲಿ ಇರುವಂಥ ನಿಯಂತ್ರಣ ಏನಿದೆ ಅದು ನಮ್ಮ ಕೈ ತಪ್ಪುತ್ತೆ.
ಹ್ಮ್. ಓಕೆ.
ಯಾವಾಗ ಈ ಸನ್ನಿವೇಶ ಬರುತ್ತೆ ಆವಾಗ ಪ್ರಾಬ್ಲಮ್ ಶುರುವಾಗುತ್ತೆ.
ಓಕೆ ಸರ್, ನೀವೀಗ
ಮುಖ್ಯವಾಗಿ ಇಲ್ಲಿ ಮಕ್ಕಳು ಬಳಸಬೇಕಾದ್ರೆ, ಈಗ ನಾವು ದೊಡ್ಡವರು ಕೂಡ ಸಾಕಷ್ಟು ಜನ ಮೊಬೈಲ್ ಅಡಿಕ್ಷನ್ ಅಥವಾ ಟೆಕ್ನಾಲಜಿ ಅಡಿಕ್ಷನ್ಗೆ ಒಳಗಾಗಿದ್ದೀವಿ.
ಹ್ಮ್. ಹ್ಮ್.
ಅಂಥದ್ರಲ್ಲಿ ಮಕ್ಕಳು ಇನ್ನೂ ಸುಲಭವಾಗಿ ಇನ್ಫ್ಲೂಯೆನ್ಸ್ ಆಗ್ತಾರೆ. ಯಾಕಂದ್ರೆ ಅದು ಇನ್ನೂ ಬೆಳೀದೇ ಇರುವಂಥ ಅಥವಾ ಬೆಳೀತಾ ಇರುವಂಥ ಮನಸ್ಸು, ವ್ಯಕ್ತಿತ್ವ. ಸೊ ಅಂಥದ್ರಲ್ಲಿ ಅವರಿಗೆ ಆ ಸ್ಟೇಜಲ್ಲೇ ಇದ್ರ ಎಕ್ಸ್ಪೋಜರ್ ಓ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಅವ್ರಿಗೆ ಅದರಿಂದ ಹೊರಗೆ ಬರೋದು ತುಂಬ ಕಷ್ಟ ಆಗುತ್ತೆ.
ಓಕೆ, ನೀವೀಗ ಮನಃಶಾಸ್ತ್ರಜ್ಞರು ಸರ್, ಈಗ ಬಹಳಷ್ಟು ಕೇಸ್ಗಳನ್ನು ನೋಡಿರ್ತೀರ. ಸೊ ಈ ವಿಚಾರಕ್ಕೆ ಬಂದಾಗ ಸೊ ಮನಸ್ಸಿಗೆ ಯಾವ ರೀತಿ ಮಾನಸಿಕವಾಗಿ ಇದಾಗುತ್ತೆ, ಆಘಾತವಾಗುತ್ತೆ ಅಥವಾ ತೊಂದರೆ ಆಗುತ್ತೆ?
ನೋಡಿ, ಸಾಮಾನ್ಯವಾಗಿ ಇವೆಲ್ಲ ಮೊದಲುಗೊಳ್ಳೋದು ಹೇಗೆ ಅಂತ ಹೇಳಿದರೆ, ನಮಗೊಂದು ರಿಲ್ಯಾಕ್ಸೇಷನ್ ಬೇಕು, ನಮಗೊಂದು ಎಂಟರ್ಟೈನ್ಮೆಂಟ್ ಬೇಕು ಅನ್ನೋ ರೀತಿಯಲ್ಲಿ ನಾವು ಗೇಮ್ಸ್ ಇರಬಹುದು, ಮೊಬೈಲ್ನಲ್ಲಿ ರೀಲ್ಸ್ ಇರಬಹುದು, ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳನ್ನು ಶುರು ಹಚ್ಕೋತೀವಿ.
ಹ್ಮ್. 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 ಹ್ಮ್.
ಬಟ್ ಬರ್ತಾ ಬರ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಆ ರೇಡಿಯೇಷನ್ನು ನಮ್ಮ ಮನಪಟಲದ ಮೇಲೆ ಡೈರೆಕ್ಟಾಗಿ ಪರಿಣಾಮ ಮಾಡುತ್ತೆ.
ಹ್ಮ್. ಹ್ಮ್ ಹ್ಮ್
ಅಂದರೆ ಕೆಲವೊಂದು ಹಾರ್ಮೋನ್ಗಳ ಉತ್ಪಾದನೆ ಆಗುತ್ತೆ, ಪ್ರಚೋದಕಗಳು, ಇವು ನಿಮ್ಮ ಅಲರ್ಟ್ನೆಸ್ಸನ್ನು ಜಾಸ್ತಿ ಮಾಡುತ್ತೆ.
ಹ್ಮ್ ಹ್ಮ್ ಸರಿ, ಈಗ ಬ್ರಿಟನ್ನಿದ್ದು ಪ್ರಕರಣ ತೆಗೆದುಕೊಳ್ಳೋದಾದ್ರೆ ನೀವು ನೋಡಿರ್ಬೋದು ಅಂದ್ಕೊಂಡಿದ್ದೀನಿ. ಆ ಬಾಲಕಿ ಮೇಲೆ ಮತ್ತೊಂದು ಗ್ಯಾಂಗು ವರ್ಚುವಲ್ ಆಗಿ ದೈಹಿಕವಾಗಿ ಇದು ಮಾಡ್ತಾ ಇರುವಂಥದ್ದು.
ಹಾಂ, ಹ್ಞೂ,
ಅಂದರೆ ಈಗ ಅಲ್ಲಿ ಕಾಂಟ್ಯಾಕ್ಟ್ ನಿಮಗೆ ಆನ್ಲೈನ್ ಆನ್ಲೈನ್ ಯಾರು ಬೇಕಾದರೂ ಆಗ್ಬೋದು, ಇದಕ್ಕೆ ಕಡಿವಾಣ ಅನ್ನೋದಿಲ್ವ? ಯಾಕಂದರೆ ಅಲ್ಲಿ ಬ್ರಿಟನ್ನಲ್ಲಿ ಇದೊಂದೇ ಪ್ರಕರಣ ಅಲ್ಲ, ಬೇರೆ ಬೇರೆ ಪ್ರಕರಣಗಳಾಗಿದೆ.
ಹೌದು ಹೌದು.
ಸೊ ಯಾಕಂದರೆ ನಮ್ಮ ಇಂಡಿಯಾದಲ್ಲಿ ಕೂಡ ನಿಮಗೆ ಗೊತ್ತು, ನಮ್ಮ ಕಲ್ಚರಲ್ಲಿ ಕೆಲವು ಮಕ್ಕಳು ಅಥವಾ ಯಾರೇ ಆಗಲಿ ಹೇಳದೆ ಕೂಡ ಇರ್ಬೋದು, ಅಂದರೆ ಮಾನಸಿಕವಾಗಿ ನೊಂದು ಅವ್ರ ಮಾನಸಿಕ ಅಸ್ವಸ್ಥನೆ ಕಳ್ಕೊಂಡಿರ್ಬೋದು.
ಹ್ಞೂ,
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಅಲ್ಲಿ ಯಾವ ರೀತಿಯಾದಂತಹ ಜನರು ಬರ್ತಾರೆ,
ನೋಡಿ, ವರ್ಚುವಲ್ ವರ್ಲ್ಡಲ್ಲಿ ಯಾರು ಸೇರ್ಕೋತಾರೆ ಯಾರು ಸೇರ್ಕೊಳ್ಳ ಸೇರ್ಕೊಳ್ಳಲ್ಲ ಅನ್ನೋದ್ರ ಮೇಲೆ ನಮಗೆ ಯಾವುದೇ ಕಂಟ್ರೋಲ್ ಇಲ್ಲ.
ಯಾವ ದೇಶದಿಂದ ಬೇಕಾದರೂ ಕುತ್ಕೋ.
ಯಾರು ಅವ್ರು ಎಲ್ಲಿಂದನೂ ಮಾಡಬಹುದು.
ಹ್ಮ್
ಎರಡನೇದು, ಇದು ಹೇಗೆ ಅಂತ ಹೇಳಿದರೆ, ನಾನು ಅವಾಗ ಈ ಅವತಾರ್ ಸಿನಿಮಾದ ಉದಾಹರಣೆ ಕೊಟ್ಟೆ.
ಹೌದು. ಹಾಂ
ಸೊ ನೀವು ಅಲ್ಲಿ ಜಾಯಿನ್ ಆದಾಗ ನಿಮ್ಮ ಒಂದು ಪ್ರತಿಕೃತಿ, ನಿಮ್ಮ ಒಂದು ಇಮೇಜು ಅಲ್ಲಿ ಜಾಯಿನ್ ಆಗುತ್ತೆ.
ಹಾಂ ಹಾಂ
ಓಕೆ, ಸೊ ಅದೇ ರೀತಿ ಅವರ ಇಮೇಜ್ ಅಲ್ಲಿ ಜಾಯಿನ್ ಆಗುತ್ತೆ. ಸೊ ನಿಮಗೆ ವರ್ಚುವಲಿ ಒಬ್ರನ್ನೊಬ್ಬರು ಮುಟ್ಕೋಬಹುದು, ಒಬ್ರನ್ನೊಬ್ಬರು ಎಳ್ದಾಡಬಹುದು, ಒಬ್ರನ್ನೊಬ್ಬರು ಹೊಡಿಬಹುದು, ಏನು ಬೇಕಿದ್ರೂ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ನಾನು ಇಲ್ಲಿ ಕೂತ್ಕೊಂಡು ಹೀಗೆ ಮಾಡಿದರೆ ಅಲ್ಲಿ ಆ ಸ್ಕ್ರೀನ್ ಮೇಲೆ ನನಗೆ ನನಗೆ ಯಾರೋ ಯಾರಿಗೋ ಹೊಡೆದ ಹಾಗೆ ಕಾಣಿಸುತ್ತೆ ನನಗೆ. ಸೊ ಈ ಅನುಭವಗಳು ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ನೋಡ್ತಾ ಇದ್ರೆ ನನಗೆ ಯಾರಾದರೂ ಹೊಡೆದ್ರೆ ನಾನು ತಕ್ಷಣ ಹೀಗೆ ಮಾಡ್ತೀನಿ.
ಹ್ಮ್ ಹ್ಮ್
ಸೊ ಇದು ಅನುಭವ.
ಹ್ಮ್
ಸೊ ಈ ರೀತಿಯ ಅನುಭವ ಈ ಹುಡುಗಿಗೆ ಆಗಿರೋದು ಇವಾಗ. ಅದು ಹೊಡೆದಾಡ್ಕೊಳ್ಳೋದಿರಬಹುದು, ಪ್ರೀತಿ ಮಾಡೋದಿರಬಹುದು, ಅಥವಾ ಇಂಥ ಒಂದು ಇದಿರಬಹುದು.
ಲೈಂಗಿಕ ದೌರ್ಜನ್ಯ.
ಮತ್ತು ಇವ್ರಿಗೇನಾಗುತ್ತೆ, ಇವರು ಆ ಒಂದು ಸನ್ನಿವೇಶದಲ್ಲಿ ಎಷ್ಟು ಆಳವಾಗಿ ಮುಳುಗಿರ್ತಾರೆ ಅಂತ ಹೇಳಿದ್ರೆ ಅಲ್ಲಿಂದ ಹೊರಗೆ ಬರೋದಕ್ಕೆ ಅವ್ರಿಗಾಗೋದಿಲ್ಲ.
ಆ ಹುಡುಗಿ ಮಾನಸಿಕ ಅಸ್ವಸ್ಥಳೆ ಆಗಿದ್ದಾಳೆ.
ಅದು ಆಮೇಲಿನ ಇದು.
ಹ್ಮ್
ಸೊ ಇವಾಗ ಅದು ನಡೀತಿರ್ಬೇಕಾದ್ರೆ ತಾನದ್ರಿಂದ ಹೊರಗೆ ಬರಬೇಕು ಅನ್ನುವಂಥ ಒಂದು ಸಾಧ್ಯತೆ ಕೂಡ ತುಂಬ ಕಡಿಮೆ ಆಗುತ್ತೆ.
ಹಾಂ ಹಾಂ
ಅವ್ರು ಅದರಲ್ಲಿ ತೊಡಗಿಸ್ಕೊಂಡ್ಬಿಡ್ತಾರೆ, ಅಂದರೆ ಆ ಇದರಿಂದ ಹೊರಗೆ ಬರೋದಕ್ಕೆ ಆಗೋದಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಓಕೆ, ಇದನ್ನು ಸ್ಕ್ರೀನ್ ಸ್ಕ್ರೀನ್ ಲಾಕಿಂಗ್ ಅಂತೇನೋ ಬಳಸ್ತಾರೆ ಪದವನ್ನು.
ಹ್ಮ್ ಹ್ಮ್
ಅಂದರೆ ನೀವು ಆ ಸ್ಕ್ರೀನಿಗೆ ಅಂಟ್ಕೊಂಡ್ಬಿಡ್ತೀರ.
ಹ್ಮ್ ಹ್ಮ್
ಇದನ್ನ ಇವತ್ತು ಕ್ರೈಮ್ ಮಾಡಬೇಕಾದ್ರೂ ಯೂಸ್ ಮಾಡ್ತಾರೆ. ಅಂದರೆ ನಿಮ್ಮನ್ನಲ್ಲಿ ಕೂರಿಸ್ಬಿಟ್ಟು ಇಂಥದ್ದು ಮಾಡು ಅಂತ ಕಮಾಂಡ್ ಮಾಡಿದರೆ ನೀವು ಇಂಥದ್ದು ಮಾಡ್ತೀರಾ. ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ, ಪಾಸ್ವರ್ಡ್ ಹಾಕಿ, ಇಂಥದ್ದು ಇಷ್ಟು ದುಡ್ಡು ಟ್ರಾನ್ಸ್ಫರ್ ಮಾಡಿ ವರ್ಚುವಲ್ ಆಗಿ, ಬಟ್ ಇಲ್ಲಿ ನಡೀತಾ ಇರುತ್ತೆ.
ಅಂದರೆ ವರ್ಚುವಲ್ ಅಲ್ಲೇ. ಹ್ಮ್
ಸೊ ಅಲ್ಲಿ ಕೂತಿರೋರಿಗೆ ಅಲ್ಲಿಂದ ಎದ್ದು ಹೋಗೋದಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅಂದರೆ ಅಷ್ಟು ಬಲವಾಗಿ ಅವರು ಆ ವರ್ಚುವಲ್ ಆಗಿ ಆದರೂ ಕೂಡ, ಅಂದರೆ ಬೇಸಿಕಲಿ ನೆನ್ಪಿಟ್ಕೊಳ್ಳಿ, ನಾವು ಹೇಳಬೇಕಾದ್ರೆ ಇಲ್ಲಿ ವರ್ಚುವಲ್ ಅಂತ ಯಾಕೆ ಹೇಳ್ತೀವಿ?
ಹ್ಮ್
ಎದುರುಗಡೆ ಕೂತಿಲ್ಲ ಅಷ್ಟೇನೆ. ಆದರೆ ಕಮಾಂಡು ನಿಜವಾಗಿ ಇದ್ದ ಮನಸ್ಸಿಗೆ ನಾವು ಅಂದರೆ ಕಿವಿ ಕೇಳುವಂಥದ್ದು ನಿಜವೇನೇನಾ? ಹೌದು, ಅದು ಬರ್ತಾ ಇರೋದು ಎಲೆಕ್ಟ್ರಾನಿಕ್ ಮೀಡಿಯಾ ಇರಬಹುದು, ಆದರೆ ನನ್ನ ಕಿವಿ ಕೇಳಿಸ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ. ಸೊ ಮನಸ್ಸಿಗೆ ಆ ಒಂದು ಡಿಫ್ರೆನ್ಸಿಯೇಷನ್ ಗೊತ್ತಾಗೋದಿಲ್ಲ. ನಾವಂದರೆ ಆಡಿಯೋ, ವಿಜುವಲ್ ಆ್ಯಂಡ್ ಕೈನೆಸ್ಥೆಟಿಕ್ ಅಂತೀವಿ. ಆಡಿಯೋ ಅಂತ ಹೇಳಿದ್ರೆ ಕೇಳಿಸುವಂಥದ್ದು, ವಿಜುವಲ್ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸುವಂಥದ್ದು, ಕೈನೆಸ್ಥೆಟಿಕ್ ಅಂತ ಹೇಳಿದ್ರೆ ಫೀಲ್ ಮಾಡುವಂಥದ್ದು. ಇಲ್ಲಿ ಮಿಸ್ ಆಗೋದು ಕೈನೆಸ್ಥೆಟಿಕ್ ಮಾತ್ರ.
ಅಂದರೆ ಫಾರ್ ಎಕ್ಸಾಂಪಲ್ ಟಚ್ ಅನ್ನೋದು ಕೈನೆಸ್ಥೆಟಿಕ್.
ಹ್ಮ್ ಹ್ಮ್
ಓಕೆ, ಸೊ ಆ ಪಾರ್ಟ್ ಒಂದು ಮಿಸ್ ಆಗ್ತಾ ಇರುತ್ತೆ. ತ್ರೀ ಡಿನಲ್ಲಿ ಏನಾಗುತ್ತೆ, ಅದನ್ನೂ ಕೂಡ ತಕ್ಕ ಮಟ್ಟಿಗೆ ಅವರು ಸಾಧಿಸಿರ್ತಾರೆ. ಸೊ ಅವ್ರಿಗೆ ನೋಡಬೇಕಾದ್ರೆ ತಾನು ನಿಜವಾಗ್ಲೂ ಇದನ್ನು ಅನುಭವಿಸ್ತಾ ಇದ್ದೀನಿ ಅನ್ನುವಂಥ ಒಂದು ಭಾವನೆ ಬಂದೇ ಬರುತ್ತೆ. ಅದಕ್ಕಾಗಿ ಅವಳಿಗೆ ಆಘಾತ ಆಗಿರೋದು.
ಸರ್,
ನನಗೆ ಒಂದು ಹದಿನೈದು ದಿವಸಗಳ ಹಿಂದೆ ಒಂದು ಕೇಸ್ ಬಂದಿತ್ತು.
ಹ್ಮ್ ಹ್ಮ್
ಹದಿನಾರು ವರ್ಷದ ಹುಡುಗಿ. ಒಬ್ಬ ಕೈ ಬರಹ ವಿಶ್ಲೇಷಕನಾಗಿ ನನಗೆ ಬರವಣಿಗೆಯಲ್ಲಿ ಅವರ ಕೆಲವೊಂದು ವಿಚಾರಗಳನ್ನು ಗುರುತಿಸೋದಕ್ಕಾಗುತ್ತೆ.
ಹಾಂ ಹಾಂ ಹಾಂ
ಸೊ ನಾನು ಈ ಹುಡುಗಿಯ ರೈಟಿಂಗ್ ನೋಡಿ ಕೇಳಿದೆ ಅವಳಿಗೆ, ನಿನಗೇನೋ ಕೆಟ್ಟ ಅನುಭವ ಆಗಿದೆ, ಇದರ ಲಕ್ಷಣ ನಿನ್ನ ಬರಹದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ತುಂಬ ಡಿಸ್ಟರ್ಬ್ ಆಗಿದೆಯಾ ಇದರಿಂದ ಅಂತ ಹೇಳಿ.
ಹ್ಮ್ ಹ್ಮ್
ಮೊದಲು ಸ್ವಲ್ಪ ಹೆಸಿಟೇಟ್ ಮಾಡಿದ್ಲು ಅವಳು, ಆಮೇಲೆ ಹೇಳಿದ್ಲು, ಸರ್ ಆ್ಯಕ್ಚುಲಿ ನನ್ನನ್ನು ಯಾರೂ ಮುಟ್ಟಿಲ್ಲ, ಆದರೆ ನಾನು ಸುಮಾರು ಎಂಟು ಒಂಬತ್ತು ವರ್ಷದವಳು ಇರಬೇಕಾದ್ರೆ ನಮ್ಮ ತಂದೆ ಮೊಬೈಲಲ್ಲಿ ಕೆಲವೊಂದು ಲೈಂಗಿಕ ಸೀನ್ಗಳನ್ನು ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ನೋಡಿದ ಮೇಲೆ ನನಗೆ ಹೆಚ್ಚು ಹೆಚ್ಚು ನೋಡಬೇಕು ಅನ್ನುವಂಥ ಬಯಕೆ ಉಂಟಾಗ್ತಾ ಇತ್ತು. ನಾನು ಸುಮಾರು ಸರಿ ನೋಡಿದ್ದೀನಿ ಅದನ್ನು, ಆಮೇಲೆ ಬಿಟ್ಬಿಟ್ಟಿದ್ದೀನಿ.
ಹ್ಮ್
ಯಾಕೆಂದರೆ ಒಂದು ಎರಡು ಮೂರು ವರ್ಷ ಏನೋ ಇದನ್ನು ಮಾಡಿದಾಳೆ ಅವಳು, ಕದ್ದು ಮುಚ್ಚಿ ಮಾಡಿದ್ದಾಳೆ. ಅದನ್ನು ಬಿಟ್ಟರೂ ಕೂಡ ಇವಾಗ ಅವಳಿಗೆ ಮನಸ್ಸು ಅಂದರೆ ಅವಳ ನೆನಪಿಗೆ ಇವಾಗ ಬರ್ತಾ ಇದೆ ಅದು, ಅವಳಿಗೆ ಇವಾಗ ಅರ್ಥ ಆಗ್ತಾ ಇದೆ ತಾನು ಆವಾಗ ನೋಡಿದ್ದೇನು ಅನ್ನುವಂಥದ್ದು.
ಹ್ಮ್ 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 ಹ್ಮ್
ಈಗ ಅವಳಿಗೆ ಎರಡು ರೀತಿಯ ತಾಕಲಾಟ ಅಲ್ಲಿ, ಒಂದು ಅದು ನೋಡಿದ ನೆನಪು ಹೋಗ್ತಾ ಇಲ್ಲ, ಎರಡನೇದು ಇದು ಮಾಡೋದು ತಪ್ಪು ಅನ್ನುವಂಥ ಒಂದು ಭಾವನೆ ಬರ್ತಾ ಇದೆ.
ಹ್ಮ್
ಈ ತಾಕಲಾಟ ನನಗೆ ರೈಟಿಂಗಲ್ಲಿ ಗೊತ್ತಾಗ್ತಾ ಇರುವಂಥದ್ದು. ಓಕೆ, ಸೊ ಈಗ ಅಲ್ಲಿಂದ ಅದನ್ನು ಹೇಗೆ ಸಾಲ್ವ್ ಮಾಡ್ಬೇಕನ್ನೋದು ಮುಂದಿನ ಪ್ರಶ್ನೆ ಆಗುತ್ತೆ.
ಹ್ಮ್
ನೋಡಿ, ಎಂಟು ಒಂಬತ್ತು ವರ್ಷದ ಮಗು ಬರೀ ಟೂ ಡೈಮೆನ್ಷನಲ್ಲು ಸಿ ಆ ಒಂದು ಇದನ್ನು ಚಿತ್ರ ನೋಡಿದ್ದವಳು, ಅದು ಅವಳಿಗೆ ಐದಾರು ವರ್ಷ ನಂತರ ಕಾಡ್ತಾ ಇದೆ. ಸೊ ನಾವೇನು ವರ್ಚುವಲ್ ಅಂತ ಹೇಳ್ತೀವಿ, ಮನಸ್ಸಿಗೆ ಈ ಡಿಸ್ಕ್ರಿಮಿನೇಷನ್ ಇಲ್ಲ ಅನ್ನೋದನ್ನ ನಾವು ನೆನ್ಪಿಟ್ಕೋಬೇಕು.
ಹೌದು.
ಸೊ ನಾವೇನು ಸ್ಪೆಷಲ್ ಎಫೆಕ್ಟ್ಸ್ ಅಂತ ಹೇಳ್ತೀವಿ, ಇಲ್ಲೇ ಪರಿಣಾಮ ಆಗೋದು.
ಹ್ಮ್
ಸೊ ಆ ಅನುಭವದ ಗಾಢತೆಯನ್ನು ಅವರು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸ್ಟಾರ್ಟಿಂಗಲ್ಲಿ ನಮಗೆ ಬೇರೆ, ಉದಾಹರಣೆಗೆ ಫೈಟಿಂಗ್ ಸೀನ್ ಇರ್ಬೋದು, ಸಿನಿಮಾ ಇರ್ಬೋದು, ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ಚಂದ ಅಂತ ಅನ್ನಿಸ್ಬೋದು. ಬಟ್ ನೆಕ್ಸ್ಟ್ ಲೆವೆಲ್ಗೆ ನಾವು ಹೋದಾಗ ಇಂಥ ಒಂದು ಸನ್ನಿವೇಶಕ್ಕೆ ಎಕ್ಸ್ಪೋಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಆಗ್ತಾ ಹೋಗ್ತವೆ.
ಓಕೆ.
ಅದಕ್ಕೆ ತಕ್ಕನಾಗಿ ಇವತ್ತು ನಮ್ಮಲ್ಲಿ ಇದಕ್ಕೆ ಯಾವುದೇ ಕಂಟ್ರೋಲ್ ಇಲ್ಲ. ಉದಾಹರಣೆಗೆ ಸ್ಟಾರ್ಟಿಂಗಲ್ಲಿ ಇಂಟರ್ನೆಟ್ ಬಂದಾಗ ಚೈಲ್ಡ್ ಲಾಕ್ ಅನ್ನೋದಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಧಾನಕ್ಕೆ ಚೈಲ್ಡ್ ಲಾಕ್ಸ್ ಚೈಲ್ಡ್ ಲಾಕ್ ಸಾಫ್ಟ್ವೇರ್ಗಳು ಬರೋದಕ್ಕೆ ಶುರು ಆದವು. ಸೊ ಟೆಕ್ನಾಲಜಿ ಬರುತ್ತೆ, ಕೆಟ್ಟ ಅನುಭವ ಆದಮೇಲೆ ನಾವು ಅದಕ್ಕೆ ಏನು ಪರಿಹಾರ ಅಂತ ಹುಡ್ಕೋದಕ್ಕೆ ಶುರು ಮಾಡ್ತೀವಿ. ಸೊ ಅಲ್ಲಿವರೆಗೂ ಸಾಕಷ್ಟು ಡ್ಯಾಮೇಜ್ ಆಗಿರುತ್ತೆ ಅನ್ಫಾರ್ಚುನೇಟ್ಲಿ.
ಹ್ಮ್
ಕೆಲವೊಂದು ಅದೇನೋ ಅಂತಾರಲ್ವ, ಕೆಲವೊಂದು ಹೆಣ ಬೀಳುತ್ತೆ ಅಂತೇಳಿ, ಆ ರೀತಿ ಕೆಲವೊಬ್ಬರಿಗಾದರೂ ಇಂಥ ಒಂದು ಅನುಭವಗಳು ಆಗೋದು ಖಚಿತ.
ಹ್ಮ್
ಯಾಕಂದ್ರೆ ಅದು ಆದಮೇಲೆ ಅವ್ರು ರಿಯಲೈಸ್ ಆಗೋದು, ಓ ಇದು ಇಂಥದ್ದೊಂದು ದುಷ್ ದುಷ್ಪರಿಣಾಮ ಮಾಡಬಹುದು, ಸೊ ಇದಕ್ಕೆ ಏನಾದರೂ ಏನು ಪರಿಹಾರ ನಾವು ನೆಕ್ಸ್ಟ್ ಕಂಡುಹಿಡಿಬೇಕು ಅನ್ನೋದನ್ನು ಶುರು ಮಾಡ್ತಾರೆ.
ಓಕೆ ಓಕೆ ಸರ್, ಈಗ ವರ್ಚುವಲಲ್ಲಿ ಹೇಳಿದಾಗೆ ಹೌದು, ಕೆಲವೊಂದು ಘಟನೆಗಳಾಗುತ್ತೆ, ಬಟ್ ನಾವು ಹೋಗಿ ಕಂಪ್ಲೇಂಟ್ ಕೊಡಬಹುದಾ ಅನ್ನೋ ಒಂದು ಕುತೂಹಲ ಕೂಡ ಇರುತ್ತೆ. ಬಟ್ ಯಾರಿಗೆ ಅಂತ ಕೊಡೋದು, ಹೇಗೆ, ಏನು ಹೇಳ್ತೀರಾ?
ಓಕೆ, ನೋಡಿ, ಕಂಪ್ಲೇಂಟ್ ಕೊಡಬಹುದು, ಕೊಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹ್ಮ್ ಹಾಂ, ಬಟ್ ಕೊಡೋಕ್ಕೆ ಯಾರು ಮುಂದಾಗಲ್ಲ.
ಕೊಡೋಕ್ಕೆ ಮುಂದಾಗೋದಿಲ್ಲ.
ಹಾಂ ಹ್ಮ್
ಯಾಕೆ ಕೊಡಬೇಕು ಅಂದರೆ ಸರ್ಕಾರದ ಗಮನಕ್ಕೆ, ವ್ಯವಸ್ಥೆಯ ಗಮನಕ್ಕೆ ಇಂಥ ಒಂದು ಸನ್ನಿವೇಶಗಳು ಬಂದಾಗ ಅಲ್ಲಿಂದ ಆ್ಯಕ್ಚುಯಲ್ ಪ್ರೋಸೆಸ್ ಶುರುವಾಗುತ್ತೆ.
ಹ್ಮ್
ಯಾಕೆ ರಿಸ್ಟ್ರಿಕ್ಷನ್ಗಳನ್ನು ಹಾಕೋದಿರಬಹುದು, ಈ ಕಂಪ್ನಿಗಳಿಗೆ ನೋಟಿಸ್ ಕೊಡೋದಿರಬಹುದು, ಇದನ್ನೆಲ್ಲ ಯಾರು ಮಾಡೋಕ್ಕಾಗುತ್ತೆ?
ಹ್ಮ್
ಸರ್ಕಾರ ಮಾಡಬೇಕಾಗುತ್ತೆ. ಸೊ ನೀವು ಕಂಪ್ಲೇಂಟ್ ಕೊಟ್ಟಾಗ ಮಾತ್ರ ಸರ್ಕಾರ ಅದ್ರ ಬಗ್ಗೆ ಗಮನ ತಗೊಂಡು ಮುಂದಿನ ಆ್ಯಕ್ಷನ್ ತಗೋಬಹುದು.
ಹ್ಮ್
ಕಂಪ್ಲೇಂಟೇ ಕೊಡದೇ ಇದ್ರೆ, ಆದ್ದರಿಂದ ಕಂಪ್ಲೇಂಟ್ ಕೊಡೋದು ತುಂಬ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್
ಮತ್ತು ನೀವು ಕಂಪ್ಲೇಂಟ್ ಕೊಡೋದ್ರಿಂದ ಸರ್ಕಾರನೂ ಹೆಚ್ಚಿಕೊಳ್ಳ ಎಚ್ಚೆತ್ಕೊಳ್ಳುತ್ತೆ, ಸಾರ್ವಜನಿಕರು ಎಚ್ಚೆತ್ಕೋತಾರೆ. ಈಗ ಮಾಧ್ಯಮದವರು ಯಾವಾಗ ನಿಮಗೆ ಕಂಪ್ಲೇಂಟ್ ಬರ್ತೀವಿ, ಯಾವುದೇ ಕಂಪ್ಲೇಂಟ್ ಇದ್ದರೆ ಏನು ಅಂತ ಪ್ರೋಗ್ರಾಮ್ ಮಾಡ್ತೀರಾ ನೀವು?
ಹ್ಮ್ ಹೌದು.
ಅದೇ ಕಂಪ್ಲೇಂಟ್ ಬಂದಾಗ ಇಂಥದ್ದು ನಡೆದಿದೆ, ಹೀಗೀಗೆ ಆಗ್ತಾ ಇದೆ ಅಂತ ನೀವು ಒಂದು ಹತ್ತು ಜನರ ಗಮನಕ್ಕೆ ತರ್ತೀರಾ. ಸೊ ಸಾರ್ವಜನಿಕವಾಗಿ ಇದು ಪ್ರಸಾರ ಆಗುತ್ತೆ, ಆಟೋಮೆಟಿಕಲಿ ಜನರಿಗೆ ಹಾಂ ಇಂಥದ್ದೊಂದು ಇದೆ ಅನ್ನೋದು ತಿಳುವಳಿಕೆಗೆ ಬರುತ್ತೆ.
ಹೌದು.
ಆವಾಗ ಏನು ಮಾಡ್ಬೋದು ನಾವು, ಯಾವ ರೀತಿ ನಾವು ನಮ್ಮನ್ನು ಡಿಫೆಂಡ್ ಮಾಡ್ಕೋಬೋದು, ನಮ್ಗೆ ಇದರಿಂದ ಪರಿಣಾಮ ದುಷ್ಪರಿಣಾಮ ಆಗದೇ ಇರೋ ರೀತಿಯಲ್ಲಿ ಹೇಗೆ ನಾವು ಸೇಫ್ ಗಾರ್ಡ್ ಮಾಡಬೇಕು ಅನ್ನೋದು ನಾವು ಯೋಚನೆ ಮಾಡ್ತೀವಿ.
ಓಕೆ ಸರ್, ಕೊನೆಯದಾಗಿ ವರ್ಚುವಲಿಂದ ಎಷ್ಟು ಉಪಯೋಗ ಇದೆ, ಎಷ್ಟು ಹಾಗೇನೆ ಅಪಾಯ ಇದೆ, ಜನರು ಎಷ್ಟು ಬಳಕೆ ಮಾಡಬೇಕು, ಅದರಲ್ಲೂ ಕೂಡ ದೊಡ್ಡವ್ರ ಮಕ್ಕಳನ್ನ ಅಂದರೆ ಯಾವ ರೀತಿ ತೊಡಗಿಸ್ಬೇಕು ಇದರಲ್ಲಿ? ಯಾಕಂದರೆ ಬಹಳಷ್ಟು ಜನ, ನೀವೀಗ ಬಹಳಷ್ಟು ಎಕ್ಸಾಂಪಲ್ ಕೊಟ್ಟರೆ, ಮಕ್ಕಳಂತೂ ಇದರಲ್ಲಿ ತೊಡಗೇ ಇರ್ತಾರೆ. ಅಂದರೆ ಈ ರೀತಿ ತ್ರೀ ಡಿ ನೋಡೋದಂದ್ರೆ ಅವುಗಳಿಗೂ ಒಂದು ಕುತೂಹಲ. ಬಟ್ ನಾವು ಎಷ್ಟು ಜಾಗೃತರಾಗಿರಬೇಕು, ಏನು ಕಿವಿ ಮಾತು ಹೇಳ್ತೀರಾ ಸರ್?
ಟೆಕ್ನಾಲಜಿ ಆವಾಗಲೇ ಹೇಳಿದೆ ನಾನು, ಎಷ್ಟು ಚೆನ್ನಾಗಿ ಬಳಸ್ಕೋಬೋದು, ಅದರ ಎಕ್ಸಾಕ್ಟ್ಲಿ ಅಪೋಸಿಟ್ ಉಲ್ಟಾ ರಿವರ್ಸ್ ಇದನ್ನು ಇರುತ್ತೆ.
ಹ್ಮ್ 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 ಹ್ಮ್
ಅಂಥದ್ರಲ್ಲಿ ನಾವು ಬಳಸ್ಕೊಳ್ಬೇಕಾದ್ರೆ ಏನೇನು ದುಷ್ಪರಿಣಾಮಗಳು ಇರಬಹುದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿರ್ಬೇಕಾಗತ್ತೆ.
ಹ್ಮ್ ಹ್ಮ್
ಎರಡನೇದು, ಈ ಟೆಕ್ನಾಲಜಿಯನ್ನು ಬಳಸ್ಕೊಳ್ಳೋ ಟೈಮಲ್ಲಿ ಮಕ್ಕಳಿಗೆ ನಾವು ಯಾವ ರೀತಿ ಎಕ್ಸ್ಪೋಜರ್ ಕೊಡಬೇಕು ಅನ್ನೋದನ್ನು ಕೂಡ ತಿಳ್ಕೊಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ನೆನ್ಪಿಟ್ಕೊಳ್ಳಿ, ಮಕ್ಕಳು ಇಂಥ ವಿಚಾರದಲ್ಲಿ ನಮಗಿಂತ ಒಂದು ಹೆಜ್ಜೆ ಮುಂದಿರ್ತಾರೆ.
ಹ್ಮ್
ಯಾಕೆ ಮುಂದಿರ್ತಾರೆ? ಅವರಲ್ಲಿರುವಂಥ ಸ್ವಾಭಾವಿಕ ಕುತೂಹಲ ಅವರನ್ನು ಎಕ್ಸ್ಪ್ಲೋರ್ ಮಾಡೋ ರೀತಿ, ಇಲ್ಲಾಂದರೆ ಅವರು ತನಿಖೆ ಮಾಡ್ತಾ ಹೋಗ್ತಾರೆ, ಮುಂದೇನು, ಹಾಗೆ ಮಾಡಿದ್ರೆ ಏನಾಗುತ್ತೆ, ಹೀಗೆ ಮಾಡಿದರೆ ಏನಾಗುತ್ತೆ, ಈ ರೀತಿ ಅವರು ಮಾಡ್ತಾ ಹೋಗ್ತಾರೆ.
ಹ್ಮ್ ಹ್ಮ್
ಮತ್ತು ಇದನ್ನು ಮಾಡೋದ್ರಿಂದ ಒಂದು ರೀತಿಯಲ್ಲಿ ಅವ್ರು ಕಲಿತಾರೆ, ಹೌದು. ಆದರೆ ಈ ಕಲಿಕೆ ಅವರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ, ಯಾವ ರೀತಿ ಅವ್ರ ಮೇಲೆ ಪರಿಣಾಮ ಮಾಡುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು ಅಷ್ಟೇ ಮುಖ್ಯ ಆಗುತ್ತೆ.
ಓಕೆ.
ಆದ್ದರಿಂದ ಬಳಸೋರು like this a caveat emptor, ಅಂದರೆ ಬೈಯರ್ ಬಿವೇರ್ ಅನ್ನೋ ರೀತಿಯಲ್ಲಿ ಬಳಸ್ಕೊಳ್ಳೋರು ತಮ್ಮ ಜಾಗ್ರತೆಯಲ್ಲಿದ್ದಷ್ಟು ನಿಮ್ಮ ಮೇಲೆ ದುಷ್ಪರಿಣಾಮ ಆಗದೇ ಇರೋ ರೀತಿಯಲ್ಲಿ ಸ್ವಲ್ಪ ಸೇಫ್ ಗಾರ್ಡ್ ಮಾಡಬಹುದು.
ಓಕೆ ಸರ್, ಪ್ರಮುಖವಾಗಿ ನೀವು ಪ್ರತಿ ಪ್ರೋಗ್ರಾಮಲ್ಲೂ ಹೇಳ್ತೀರ ಪೋಷಕರು ಯಾವ ರೀತಿ ಜಾಗೃತಿ ಆಗಿರ್ಬೇಕು. ಯಾಕಂದರೆ ಮಕ್ಕಳ ಕೈಯಲ್ಲಿ ಏನೂ ಇರಲ್ಲ, ಯಾಕಂದರೆ ದೊಡ್ಡವರು ಕೂಡ ಗಮನ ಹರಿಸ್ಬೇಕು, ಶಿಕ್ಷಕರು ಕೂಡ ಗಮನ ಹರಿಸ್ಬೇಕು. ಈ ಪ್ರಕರಣದಲ್ಲೂ ಕೂಡ ಅದೇ ಆಗಿರುವಂಥದ್ದು. ಆ ಯುವತಿಯನ್ನು ಪಾಪ ಯಾರು ಮ ನೋಡಿಲ್ವಾ ಅಥವಾ ಗಮನಕ್ಕೆ ಬಂದಿಲ್ವಾ ಗೊತ್ತಿಲ್ಲ, ಬಟ್ ಮಕ್ಕಳ ಮೇಲೆ ನಮ್ಮ ಪೋಷಕರ ಹಿಡಿತ ಯಾವ ರೀತಿ ಇರ್ಬೇಕು ಸರ್?
ಸಿ ಅಲ್ಟಿಮೇಟ್ಲಿ ಮಕ್ಕಳು ಹೆತ್ತವರ ಜವಾಬ್ದಾರಿ.
Yes sir.
ಪೋಷಕರ ಪಾತ್ರ ಇರುವಷ್ಟು ಶಿಕ್ಷಕರ ಪಾತ್ರ ಕೂಡ ಇರೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂತ ಹೇಳಿದರೆ ಅದು ಮನೆ ಇರಬಹುದು, ಶಾಲೆಗೆ ಸೇರಿಸೋದಿರಬಹುದು, ಇದೆಲ್ಲ ಪೋಷಕರ ನಿರ್ಧಾರ ಆಗಿರುತ್ತೆ. ಅದೇ ರೀತಿ ಟೆಕ್ನಾಲಜಿಯನ್ನು ಮನೆಗೆ ತರಬೇಕಾದ್ರೆ ಪೋಷಕರು ಯೋಚನೆ ಮಾಡಬೇಕಾಗುತ್ತೆ, ನಮ್ಗೆ ಇದ್ರ ಮೇಲೆ ಎಷ್ಟು ಕಂಟ್ರೋಲ್ ಇದೆ ಅಂತೇಳಿ. ಅದರಲ್ಲೂ ಯಂಗ್ಸ್ಟರ್ಸು, ನಾವೇನು ಹದಿಹರೆಯ ಅಂತೀವಿ, ಈ ಏಜ್ ಗ್ರೂಪಲ್ಲಿ ರೆಬೆಲಿಯಸ್ ಬಿಹೇವಿಯರ್ ಕೂಡ ಜಾಸ್ತಿ ಕಾಣಿಸ್ತಾ ಇರುತ್ತೆ. ಸೊ ಆದ್ದರಿಂದ ಪೋಷಕರು ಇಂಥ ಒಂದು ಸಾಧನಗಳನ್ನು ಮನೆಗೆ ತರೋ ಹೊತ್ತಿಗೆ ಮೊದಲೇ ಯೋಚನೆ ಮಾಡಬಹುದು. ಯಾಕೆಂದರೆ ಈ ಅನುಭವದಿಂದ ವಂಚಿತರಾದರೆ ಮಕ್ಕಳು ಅಂಥದ್ದನ್ನು ದೊಡ್ಡ ಕಳೆದುಕೊಳ್ಳೋದಿಲ್ಲ ಸದ್ಯಕ್ಕೆ ಅನ್ನೋದು ನನ್ನ ಅಭಿಪ್ರಾಯ.
ಅಂದರೆ ಎಷ್ಟು ಏಜ್ ಅವರು ಇದಕ್ಕೆ, ಅಂದರೆ ಯಾರೇ ಆಗಲಿ ತೊಡಗೇ ತೊಡಗ್ತಾರೆ, ಬಟ್ ಈ ಸ್ಟೇಜಿಂದ ಒಂದು ವೇಳೆ ನೋಡಿದ್ರೆ ಒಳ್ಳೇದು ಅಂತ ನಿಮ್ಗೆ ಅನಿಸುತ್ತೆ?
ಹದಿನೆಂಟಕ್ಕೆ ಮೇಲ್ಪಟ್ಟು ಮಾಡಿದರೆ ಒಳ್ಳೇದನ್ನೋದು ಅಭಿಪ್ರಾಯ.
ಹ್ಞೂ
ಆದರೆ ನೆನ್ಪಿಟ್ಕೊಳ್ಳಿ, ಈವನ್ ನಾನು ಕಂಡಿರುವ ಹಾಗೆ ಹದಿನೆಂಟು ವರ್ಷ ಮೇಲ್ಪಟ್ಟರೂ ಕೂಡ ಸಾಕಷ್ಟು ಪರ್ಟಿಕ್ಯುಲರ್ಲಿ ಹೆಣ್ಣುಮಕ್ಕಳು ಲೈಂಗಿಕವಾಗಿ ಕೆಲವೊಂದು ಅನುಭವಗಳನ್ನು, ಅಂದರೆ ಕೆಟ್ಟ ಅನುಭವಗಳನ್ನು ಹೊಂದಿದ್ದಾರೆ.
ಹ್ಞೂ ಹ್ಞೂ ಹೌದು.
ಅವರಿಗೆ ಸೆಲ್ಫ್ ಡಿಫೆನ್ಸು ಕೂಡ ಗೊತ್ತಿಲ್ಲ. ಅಂದರೆ ಮಕ್ಕಳನ್ನು ಮಾನಸಿಕವಾಗಿ ತಯಾರು ಮಾಡುವಂಥದ್ದು ತುಂಬ ತುಂಬ ಮುಖ್ಯವಾಗುತ್ತೆ ಇಲ್ಲಿ. ಓಕೆ, ಅದರಲ್ಲೂ ಹೆಣ್ಮಕ್ಕಳಿಗೆ ಯಾಕೆಂತೇಳಿದರೆ ಮಾನಸಿಕವಾಗಿ ಹೆಚ್ಚಿನ ಪರಿಣಾಮ ಪಡೆಯುವಂಥದ್ದು ಅಥವಾ ಆಗುವಂಥದ್ದು ಹೆಣ್ಮಕ್ಕಳಲ್ಲಿ ಜಾಸ್ತಿ.
ಎಸ್.
ಇದರಿಂದ ಹೊರಗೆ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ. That is where men are always seen as aggressors.
ಹ್ಞೂ
ಸಾಮಾನ್ಯವಾಗಿ ಗಂಡಸರನ್ನ ನಾವು ಅಗ್ರೆಸರ್ ಅಂತ ನೋಡ್ತೀವಿ, ಅಂದರೆ ಅಪರಾಧ ಮಾಡುವವರ ರೀತಿಯಲ್ಲಿ ನೋಡ್ತೀವಿ.
ಹ್ಞೂ ಹ್ಞೂ
ಹೆಣ್ಮಕ್ಳು ಮಾಡೋದಿಲ್ಲ ಅಂತಲ್ಲ, ಆದರೆ ಯಾವಾಗ ಇಂಥ ಅನುಭವ ಆಗುತ್ತೆ ಗಂಡ್ಮಕ್ಳು ಅದರಿಂದ ಸ್ವಲ್ಪ ಬೇಗ ಹೊರಗೆ ಬರುವಂಥ ಒಂದು ಸಾಧ್ಯತೆ ಇರುತ್ತೆ, ಹೆಣ್ಮಕ್ಳಿಗೆ ಸ್ವಲ್ಪ ಹೆಚ್ಚಿನ ಪರಿಣಾಮ ಆಗುತ್ತೆ.
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದೆ.
ಹೌದು, ಆದ್ದರಿಂದ ಪೋಷಕರು ಇದನ್ನು ನೆನ್ಪಿಟ್ಕೋಬೇಕು.
ಹೌದು. ಹ್ಞೂ ಎಸ್ ಸರ್. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಯಾಕಂದರೆ ಆ ಯುವತಿ ಕೂಡ ಬಹಳಷ್ಟು ಮನನೊಂದಿರುವಂಥದ್ದು, ಇನ್ನೂ ಕೂಡ ಮಾನಸಿಕವಾಗಿ ಆಕೆ ಇನ್ನೂ ಕೂಡ ಚೇತರಿಸ್ಕೊಳ್ಳಲು ಬಹಳಷ್ಟು ಕಷ್ಟ ಆಗ್ತಾ ಇರುವಂಥದ್ದು. ಸೊ ವರ್ಚುವಲ್ ಎಷ್ಟು ಇಂಪಾರ್ಟೆನ್ಸ್, ಎಷ್ಟು ಅದರಲ್ಲಿ ಅಪಾಯಕಾರಿ ಇದೆ, ಬಹಳಷ್ಟು ವಿಚಾರಗಳನ್ನು ಶಿವಾನಂದ್ ನಾಯ್ಕ್ ನಮಗೆ ಹೇಳ್ತಾ ಹೋದರು.
ಎಷ್ಟೇ ಆದರೂ ಕೂಡ ಪೋಷಕರು ಕೂಡ ತಮ್ಮ ಮಕ್ಕಳ ಬಗ್ಗೆ ಜಾಗೃತಿಯಿಂದ ಇರಬೇಕು. ಸೊ ಪ್ರತಿ ಸಲ ಕೂಡ ಶಿವಾನಂದ ನಾಯ್ಕ ಹೇಳ್ತಾರೆ, ಮಕ್ಕಳನ್ನ ಬೆಳೆಸೋ ರೀತಿ ಯಾವ ರೀತಿ ಇರುತ್ತೆ. ಈ ಘಟನೆಯಲ್ಲಿ ಕೂಡ ಯುವತಿ ಅಂದ್ರೆ ಪಾಪ ಅವಳಿಗೆ ಪೋಷಕರ ಅಲ್ಲಿ ಜವಾಬ್ದಾರಿ ಏನು ಅನ್ನೋದು ಕೂಡ ಅಲ್ಲಿ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಬಟ್ ಯಾಕಂದ್ರೆ ಆ ಘಟನೆ ನೋಡಿದಾಗ ಬಹಳಷ್ಟು ಎಲ್ಲರಿಗೂ ಬೇಸರ ಆಗುತ್ತೆ. ಯಾಕಂದ್ರೆ ಇದೊಂದು ಘಟನೆ ಎಕ್ಸಾಂಪಲ್ ಅಲ್ಲ, ಬಹಳಷ್ಟು ವಿಚಾರಗಳು ಇದೇ ರೀತಿ ಬೆಳಕಿಗೆ ಬರ್ತಾ ಇರುವಂಥದ್ದು. ಪೋಷಕರು ಆದಷ್ಟು ಮಕ್ಕಳನ್ನ ಕೂಡ ಆರೈಕೆ ಮಾಡಬೇಕಾಗುತ್ತೆ. ನೋಡ್ತಾ ಇರಿ Zee Kannada News.